ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮಕರ ರಾಶಿಯ ಸೆಪ್ಟೆಂಬರ್ ತಿಂಗಳ ಭವಿಷ್ಯವನ್ನು ಆಲೋಕಿಸೋಣ. ಮಕರ ರಾಶಿಗೆ ಸೆಪ್ಟೆಂಬರ್ ತಿಂಗಳು ಅನೇಕ ಶುಭ ಯೋಗಗಳನ್ನು ತರುವಂಥ ಒಂದು ತಿಂಗಳಾಗಿರುತ್ತೆ. ಇಷ್ಟಾರ್ಥ ಸಿದ್ಧಿಗಳಾಗುತ್ತವೆ. ಜೊತೆಗೆ ಇರತಕ್ಕಂತಹ ಗುರುವಿನ ವಿಶೇಷವಾದ ಅನುಗ್ರಹ, ಮಂಗಳನ್ನು ಬೆಂಬಲ ಕೊಡ್ತಾ ಇದ್ದಾನೆ, ರಾಹುವಿನ ಬೆಂಬಲ ತಿಂಗಳು ಪೂರ್ತಿ ಇರುತ್ತೆ. ಹಾಗಾಗಿ ಆ ತ್ರಿಗ್ರಹಗಳು ನಿಮಗೆ ನಿರಂತರವಾದ ಒಂದು ಪೂರೈಕೆಯನ್ನು ಮಾಡುವಂಥದ್ದು ಸಾಮರ್ಥ್ಯವನ್ನು ಈ ತಿಂಗಳಲ್ಲಿ ನೀವು ಪಡೆದಿದ್ದೀರಾ. ಹಾಗೆಯೇ ಅಲ್ಲಿ ಭೂ, ಮನೆ, ವೃತ್ತಿ ಸುಯೋಗ ಇಳಿದಿದೆ ಶನಿಪೀಡ ವೇಗ ಅಂತ ಒಂದು ಟ್ಯಾಗ್ಲೈನ್ ಬಂದಿದೆ. ಭೂಮಿ, ಮನೆ, ವೃತ್ತಿಯಲ್ಲಿ ಸುಯೋಗಗಳು ಜೊತೆಗೆ ಶನಿ ಪೀಡೆಯಲ್ಲಿ ಇಳಿಮುಖವೂ ಆಗಿರುವಂಥ ಒಂದು ಅದೃಷ್ಟದ ಕಾಲದಲ್ಲಿ ನೀವಿದ್ದೀರಾ. ಸಾಡೆ ಸಾತಿಯ ಪ್ರಭಾವದಿಂದ ವರ್ಷಾನುಗಟ್ಟಲೆ ನೊಂದಂತಹ ಬೆಂದಂತಹ ಈ ಮಕರ ರಾಶಿಯವರಿಗೆ ಈಗ ಹಂತ ಹಂತವಾಗಿ ಒಂದೊಂದೇ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ಉತ್ತಮವಾದ ಚೇತರಿಕೆ ಬರ್ತಾ ಇದೆ. ಹಿಂದಿನ ಎಲ್ಲ ಕಹಿ ಘಟನೆಗಳು ಒಂದೊಂದೇ ಮಾಯವಾಗಿ ಈಗ ಒಂದೊಂದೇ ಸಿಹಿ ನೆನಪುಗಳು ಅಥವಾ ಒಂದೊಂದೇ ಉತ್ತಮವಾದ ಫಲಗಳು ಗ್ರಹಗಳ ಅನುಗ್ರಹದಿಂದ ಬರ್ತಾ ಇರ್ತವೆ. ಈ ಗ್ರಹಚಾರದ ಗೋಚಾರ ಅನ್ನೋದು ಇದೊಂದು ಸಾರ್ವತ್ರಿಕವಾದ ನಿಯಮ, ಅಂದರೆ ಜಗತ್ತಿಗೆ ಅನುಗುಣವಾಗುವಂತೆ ನವಗ್ರಹಗಳು 9 ತತ್ವಗಳನ್ನು ಸೂಚಿಸುವಂಥ ಸಂಕೇತವಾಗಿರುತ್ತೆ. ಹಾಗಾಗಿ ಒಂದೊಂದು ತತ್ವದಲ್ಲಿ ಒಂದೊಂದು ವೈಶಿಷ್ಟ್ಯ ಇರುತ್ತೆ, ಅದರಲ್ಲಿ ನಾವು ಕಲಿತುಕೊಳ್ಳುವಂಥ ಪಾಠಗಳು ಬಹಳ ಇರ್ತವೆ. ಹಾಗಾಗಿ ಆ ಶನಿ ಮಹಾರಾಜರಿಂದ ವಿಶೇಷವಾದ ಪಾಠಗಳನ್ನು ನೀವು ಜೀವನದಲ್ಲಿ ಈಗಾಗಲೇ ಕಲಿತುಕೊಂಡಿದ್ದೀರಾ ಮಕರ ರಾಶಿಯವರಿಗೆ. ಅದರಿಂದ ನೀವು ಶುದ್ಧೀಕರಣ ಆಗ್ತಾ ಇದ್ದೀರಾ. ಶುದ್ಧೀಕರಣ ಆಗಲಿಕ್ಕೆ ಸ್ವಲ್ಪ ಮಟ್ಟಿನ ಬಾಕಿ ಇದೆ. ಹಾಗಾಗಿ ಶನಿ ಪೀಡೆ ಈಗ ಇಳಿಕೆ ಆಗುವಂಥ ಸ್ಥಿತಿಯಲ್ಲಿ ನೀವಿದ್ದೀರಾ. ಈಗ ಈ ಸೆಪ್ಟೆಂಬರ್ ತಿಂಗಳಲ್ಲಿ ವಿಶೇಷವಾಗಿ ನಿಮಗೆ ಇರುವಂತಹ ಮಂಗಳನ ಬೆಂಬಲದಿಂದಾಗಿ ನೀವು ಯಾವುದೇ ಭೂಮಿ ಕೊಳ್ಳುವಂಥ ಯೋಗ, ಕೆಲವರಿಗೆ ಮನೆ ಕೊಳ್ಳುವಂಥ ಯೋಗ, ಅಥವಾ ಭೂಮಿಗೆ ಏನಾದರೂ ಅಡ್ವಾನ್ಸ್ ಮಾಡುವಂಥ ಯೋಗ, ಅಥವಾ ಹಿಂದೆ ಕೊಂಡಂತಹ ಭೂಮಿ ಅಥವಾ ಮನೆಗಿದ್ದಂಥ ವಿವಾದಗಳು ಅಥವಾ ಏನಾದರೂ ಲಿಟಿಗೇಷನ್ಗಳು ಈಗ ಪರಿಹಾರವಾಗಿ ಆ ಭೂಮಿ ನಿಮ್ಮ ಕೈವಶ ಆಗುವಂಥದ್ದು, ಅಥವಾ ಈ ಕೌಟುಂಬಿಕವಾಗಿ ದಾಯಾದಿ ಕಲಹನೋ ಅಥವಾ ಕೌಟುಂಬಿಕವಾಗಿ ಇದ್ದಂಥ ಪಿತ್ರಾರ್ಜಿತ ಆಸ್ತಿ ವಿವಾದನೋ ಅವೆಲ್ಲವೂ ಆಸ್ತಿ ವಿವಾದಗಳು ಪರಿಹಾರ ಆಗಿ ಆ ನಿಮಗೆ ಬೇಕಾದಂಥ ಬರಬೇಕಾದಂಥ ಆಸ್ತಿ ಅಥವಾ ವಿಭಾಗಗಳು ನಿಮಗೆ ನಿಮ್ಮ ಭಾಗವು ನಿಮಗೆ ಸೇರುವಂತಹ ಒಂದು ಕಾಲ ಈಗ ಬರ್ತಾ ಇದೆ. ಹಾಗಾಗಿ ಇಲ್ಲಿ ನಿಮಗೆ ಭಾಗ್ಯೋದಯದ ಒಂದು ಸೂಚನೆಗಳು ಈ ತಿಂಗಳಲ್ಲಿ ಬರ್ತಾ ಇದೆ. ಅದೇ ರೀತಿ ಗುರುವಿನ ಬಲ ನಿಮಗೆ ನಿರಂತರವಾಗಿ ಈ ವರ್ಷ ಪೂರ್ತಿ ಇರುತ್ತೆ. ಹಾಗಾಗಿ ಈಗ ಇರುವಂಥ ಗುರುವಿನ ವಿಶೇಷವಾದ ಅನುಗ್ರಹದಿಂದ ಯಾವುದೇ ರೀತಿಯ ಈ ಮಕರ ರಾಶಿಯ ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಇದ್ದರೆ ಅವರಿಗೆ ಆ ಒಂದು ವಿದ್ಯೆಯಲ್ಲಿ ಒಂದು ಹೆಚ್ಚಿನ ಒಂದು ಫಲಿತಾಂಶಗಳು ಬರುವಂಥದ್ದು, ನಮಗೆ ಆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸೀಟುಗಳು ಸಿಗುವಂಥದ್ದು, ಅಥವಾ ನಿಮ್ಮ ಸಾಧನೆಗೆ ಪ್ರತಿಭೆಗೆ ಈಗ ಪುರಸ್ಕಾರ ಬಹುಮಾನಗಳು ಬರುವಂಥದ್ದು. ಈ ರೀತಿ ವಿದ್ಯಾರ್ಥಿಗಳಿಗೆ ಉತ್ತಮವಾದ ಫಲಿತಾಂಶ. ಅದೇ ರೀತಿ ಯುವಕರು, ಸಾಧಕರು ಅಥವಾ ಉದ್ಯೋಗವನ್ನು ಹುಡುಕುವಂಥ ಅಪೇಕ್ಷೆಗಳು ಉದ್ಯೋಗಾರ್ಥಿಗಳಿದ್ರೆ ಅವರಿಗೆ ಉದ್ಯೋಗ ಸಿಗುವಂಥ ಅವಕಾಶ. ವಿಶೇಷವಾಗಿ ಈ ಕಂಪ್ಯೂಟರ್ ರಂಗ, ಸಾಫ್ಟ್ವೇರ್ ರಂಗ ಅಥವಾ ಎಲೆಕ್ಟ್ರಾನಿಕ್, TV, cinema, ಮಾಧ್ಯಮ ಮುಂತಾದ ಹಲವಾರು ಈಗಿನ ಆಧುನಿಕ ಕ್ಷೇತ್ರಗಳು ಅಂತ ಹೇಳ್ತೀವಿ, ಆಧುನಿಕ ಒಂದು ತಂತ್ರಜ್ಞಾನ ಕ್ಷೇತ್ರದ ಅಂಥಲ್ಲಿ ಕೆಲಸ ಮಾಡೋರಿಗೆ ಈ ತಿಂಗಳಲ್ಲಿ ವಿಶೇಷವಾದ ಆಫರ್ಗಳು ಬರ್ಬೋದು, ಸಿಲೆಕ್ಷನ್ ಪ್ರೊಸೀಜರ್ ಆಗುವಂಥದ್ದು, ಅಥವಾ ಕೆಲವೊಬ್ಬರಿಗೆ ಅದೇ ಫೀಲ್ಡಲ್ಲಿ ನೀವು ಮಾಡುವಂಥ ಉದ್ಯೋಗವನ್ನು ಬದಲಿಸಲಿಕ್ಕೆ ಅಥವಾ ಏನಾದರೂ ಚೇಂಜ್ ಓವರ್ ಮಾಡಲಿಕ್ಕೆ ಹೊಸ ಒಂದು ಬ್ರೇಕ್ಗಳು ಸಿಗುವಂಥದ್ದು. ಈ ರೀತಿ ಅವಕಾಶಗಳು ಈ ತಿಂಗಳಲ್ಲಿ ಒದಗಿ ಬರುತ್ತೆ ಮಕರ ರಾಶಿಯವರಿಗೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಹಲವಾರು ನೀವು ಶುಭವನ್ನು ನೀವು ಎಕ್ಸ್ಪೆಕ್ಟ್ ಮಾಡುವಂಥದ್ದು ಸಾಧ್ಯತೆ ಇರುತ್ತೆ. ಹಾಗೆಯೇ ಅಲ್ಲಿ ಇರತಕ್ಕಂತಹ ಒಂದು ನಿಮಗೆ ಶುಕ್ರನು ಸಹ ನಿಮಗೆ 17ರ ಬಳಿಕ ಅದನ್ನು ಪೂರಕವಾಗಿರುತ್ತೆ. 17ರವರೆಗೆ ಶುಕ್ರನ ಬೆಂಬಲ ಅಷ್ಟೊಂದು ಉತ್ತಮವಾಗಿ ಇರುತ್ತದೆ. 17ರವರೆಗೂ ನಿಮಗೆ ಇರುವಂತಹ ಶುಕ್ರನ ಬೆಂಬಲ ಹಣಕಾಸಿಗೆ ಯಾವುದು ಕೊರತೆ ಬರೋದಿಲ್ಲ. ತಿಂಗಳಲ್ಲಿ 18ರ ಬಳಿಕ ಸ್ವಲ್ಪ ಹಣಕಾಸಿನ ಕೊರತೆ ಬರ್ಬೋದು. 17ರವರೆಗೆ ಇರತಕ್ಕಂಥ ಒಂದು ಶುಕ್ರನ ಬೆಂಬಲ ನಿಮಗೆ ವಿಶೇಷವಾಗಿ ಹಣಕಾಸಿನ ಒಂದು ವ್ಯವಸ್ಥೆಯನ್ನು ಚೆನ್ನಾಗಿ ಮಾಡುತ್ತೆ. ಬರಬೇಕಾದ ಹಣ ಎಲ್ಲ ಟೈಮಲ್ಲಿ ಬರುವಂಥದ್ದು. ಜೊತೆಗೆ ನೀವು ಮಾಡಿದಂಥ ಹೂಡಿಕೆಗೆ ಸ್ವಲ್ಪ ಪ್ರತಿಫಲಗಳು ಬರುವಂಥದ್ದು. ಜೊತೆಗೆ ಅನಿರೀಕ್ಷಿತ ಧನ ಆಗಮ ಆಗುವಂಥದ್ದು, ಇವೆಲ್ಲ ಸಾಧ್ಯತೆ ಶುಕ್ರನ ಬೆಂಬಲ ನಿಮಗೆ ಇರುತ್ತೆ. ಅದೇ ರೀತಿ ಆ ಬುಧನ ಬೆಂಬಲ ನಿಮಗೆ 22ರವರೆಗೆ ಇರುತ್ತೆ. 23ಕ್ಕೆ ಬುಧನ ಪರಿವರ್ತನೆ ಆಗುತ್ತೆ. ಅಲ್ಲಿವರೆಗೆ ಇರತಕ್ಕಂಥ ಬುಧನ ಬೆಂಬಲ ಸಹ ನಿಮಗೆ ವಿಶೇಷವಾಗಿ ಆರೋಗ್ಯವನ್ನು, ಸುಖವನ್ನು, ಲಾಭವನ್ನು. ಜೊತೆಗೆ ಯಾರ್ಯಾರು ಈ ಮಕರ ರಾಶಿಯವರು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾರೆ, ರಿಟೇಲ್ ಬಿಸ್ನೆಸ್ ಮಾಡ್ತಾರೆ, ಹಣ್ಣು ತರಕಾರಿ ಇರ್ಬೋದು, ದಿನಸಿ ಇರ್ಬೋದು, ಬಟ್ಟೆ ಬರೆ ಇರ್ಬೋದು, ಇನ್ನಿತರ ಯಾವುದೇ ವ್ಯಾಪಾರಗಳನ್ನು ನಡೆಸುವಂಥ ಮಕರ ರಾಶಿಯವರಿಗೆ ಈ ತಿಂಗಳಲ್ಲಿ ವಿಶೇಷವಾಗಿ ಅವರ ವ್ಯಾಪಾರ ಇಂಪ್ರೂವ್ಮೆಂಟ್ ಆಗುತ್ತೆ. ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಬರುತ್ತೆ, ಆದಾಯ ಬರುತ್ತೆ. ಜೊತೆಗೆ ವ್ಯಾಪಾರದಲ್ಲಿ ಏನಾದರೂ ಭದ್ರತೆ ಮಾಡುವಂಥ ನೀವು ಒಂದು ಸಂಗತಿ ಅಥವಾ ನಿಮಗೆ ಹೊಸದಾದ ಒಂದು ವ್ಯಾಪಾರದ ಅಂಗಡಿಯನ್ನು ಪಡೆಯುವಂಥದ್ದು ಅಥವಾ ಅಂಥ ಒಂದು ವ್ಯಾಪಾರಕ್ಕೆ ನಿಮಗೆ ಇನ್ನಿತರ ಒಂದು ಭದ್ರವಾದ ಸ್ಥಾನಗಳು ಸಿಗುವಂಥದ್ದು, ಇವೆಲ್ಲ ಅನೇಕವಾದ ಶುಭ ಫಲಗಳು ಈಗ ಮಕರ ರಾಶಿಯವರಿಗೆ ಒದಗಿ ಬರುತ್ತೆ. ಹಾಗೆಯೇ ನಿಮಗೆ ಈ ತಿಂಗಳಲ್ಲಿ 15 ದಿನಾಂಕಗಳಲ್ಲಿ ಚಂದ್ರನು ಸಹ ನಿಮಗೆ ಪೂರಕವಾಗಿರ್ತಾನೆ. ಎಲ್ಲ ರಾಶಿಗಳಿಗೂ ಯಾವುದೇ ತಾರತಮ್ಯವಿಲ್ಲದೆ ಚಂದ್ರನು ಉತ್ತಮ ಫಲವನ್ನು ಕೊಟ್ಟೇ ಕೊಡ್ತಾನೆ. ಅದೇ ರೀತಿ ನಿಮ್ಮ ರಾಶಿಗೂ ಚಂದ್ರನ ಬೆಂಬಲ ಈ ತಿಂಗಳಲ್ಲಿ 15 ದಿನಾಂಕಗಳಲ್ಲಿ ಸಿಗಲಿದೆ. ಹಾಗಾಗಿ ಸಾಧಾರಣವಾಗಿ ಸರಾಸರಿ ಫಲಿತಾಂಶವು ಈಗ ಮಕರ ರಾಶಿಯವರಿಗೆ ಒಂದು ಆರಾಮದಾಯಕವಾಗಿಯೂ ತೃಪ್ತಿದಾಯಕವಾಗಿಯೂ ದಶ ಆಶಾದಾಯಕವಾಗಿರುತ್ತೆ. ಹಾಗಾಗಿ ಒಂದು ಉತ್ತಮವಾದ ನಿರ್ಧಾರವನ್ನು ತೆಗೆದುಕೊಂಡು ನೀವು ಆಶಾವಾದಿಗಳಾಗಿ ಈ ತಿಂಗಳಲ್ಲಿ ಬರತಕ್ಕಂಥ ಉತ್ತಮವಾದ ಫಲಗಳನ್ನು ನೀವು ಸದುಪಯೋಗಪಡಿಸಿಕೊಳ್ಳುವಂಥದ್ದು. ಇದರ ಜೊತೆಗೆ ಕೌಟುಂಬಿಕ ಬಾಂಧವ್ಯವನ್ನು ಸ್ವಲ್ಪ ವೃದ್ಧಿಯಾಗುತ್ತೆ. ಅಲ್ಲಿ ಯಾಕಂದರೆ ಮಂಗಳನಾಗಲಿ, ಬುಧನಾಗಲಿ, ಜೊತೆಗೆ ಗುರು ಆಗಲಿ, ಶುಕ್ರನಾಗಲಿ ನಿಮಗೆ ಬಾಂಧವ್ಯ ವೃದ್ಧಿಗೆ ಸಹಕಾರ ಆಗ್ತಾರೆ. ಕೆಲವೊಮ್ಮೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು, ಸಣ್ಣ ಪುಟ್ಟ ಏರುಪೇರುಗಳು ಗ್ರಹಗಳ ವ್ಯತ್ಯಾಸದಿಂದ ಬರ್ಬೋದಾಗಿದೆ. ಹಾಗೆ ಉದಾಹರಣೆಗೆ ಕೆಲವೊಂದೇ ಚಂದ್ರನ ಬಲದ ಕೊರತೆ ಇರುತ್ತೆ. ಕೆಲವೊಂದು ದಿನಗಳಲ್ಲಿ ನಿಮಗೆ ಆ ಶುಕ್ರನ ಒಂದು ಫಲಿತಾಂಶ ಸ್ವಲ್ಪ ವ್ಯತಿರಿಕ್ತವಾಗಿರುತ್ತೆ. ಉದಾಹರಣೆಗೆ 18ರ ಬಳಿಕ, ಸೆಪ್ಟೆಂಬರ್ 18ರ ಬಳಿಕ ಶುಕ್ರನು ನಿಮಗೆ ಅಲ್ಲಿ ದಶಮದಲ್ಲಿ ಬರುತ್ತೆ, 10ನೇ ಸ್ಥಾನದಲ್ಲಿ ಬರುತ್ತೆ ಶುಕ್ರನು ಆ ಬಾಂಧವ್ಯದಲ್ಲಿ ಸ್ವಲ್ಪ ಕೊರತೆಗಾಗಲಿ, ವಾದ ವಿವಾದಗಳಿಗೆ, ಕಲಹಗಳಿಗೆ, ಚಿಂತೆಗಳಿಗೆ ಕಾರಣ ಆಗ್ಬೋದು. ಇವೆಲ್ಲ ಒಂದು ಸಾಮಾನ್ಯವಾಗಿ ಬರುವಂಥ ಸಣ್ಣ ಪುಟ್ಟ ಘಟನೆಗಳಷ್ಟೇ. ಹಾಗೆ ಅಂಥ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕೆಲವೊಂದು ಸಮಯದಲ್ಲಿ ಬರ್ಬೋದಾಗಿದೆ. ಅದರ ಹೊರತು ನಿಮಗೆ ಜನರಲ್ ಆಗಿ ಅಥವಾ ಸರಾಸರಿಯಾಗಿ ಗಮನಿಸಿದಾಗ ಈ ತಿಂಗಳಲ್ಲಿ ಅನೇಕ ಉತ್ತಮ ಫಲಗಳು ಖಂಡಿತ ಸಿಗಲಿವೆ. ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆಗಳು ಆಗಲಿವೆ, ಬಾಂಧವ್ಯದಲ್ಲಿ ವೃದ್ಧಿ ಆಗಲಿವೆ, ಹಣಕಾಸಿನ ಒಂದು ವ್ಯವಸ್ಥೆಗಳು ಸಹ ಸರಿಯಾಗಲಿವೆ, ಸಾಲ ಇದ್ದಂಥವರಿಗೆ ಸಾಲಗಳನ್ನು ತೀರಿಸುವಂಥ ಯಾವುದೇ ದಾರಿಗಳು ಈಗ ಗೋಚರ ಆಗಲಿವೆ. ಜೊತೆಗೆ ದೀರ್ಘಕಾಲದಿಂದ ನೀವು ಮದುವೆಗಾಗಿನೋ ಅಥವಾ ಗೃಹ ಪ್ರವೇಶಕ್ಕಾಗಿನೋ ಅಥವಾ ಇನ್ನಿತರ ಶುಭ ಕಾರ್ಯಗಳಿಗೂ ನೀವು ಪರಿತಪಿಸ್ತಾ ಇದ್ದವರಿಗೆ ಅಂಥ ಒಂದು ಶುಭ ಕಾರ್ಯಗಳಿಗೆ ಈಗ ಅನು ಆಗುವಂಥ ಅಥವಾ ಸಿದ್ಧತೆ ಆಗುವಂಥ ದಿನಗಳು ಕೈ ಬರುವಂಥದ್ದು. ಜೊತೆಗೆ ಮದುವೆಯ ಸಂಬಂಧಗಳಿಗೆ ಗಟ್ಟಿಗೊಳ್ಳುವಂಥದ್ದು. ಜೊತೆಗೆ ವ್ಯಾಪಾರ, ವೃತ್ತಿ, ಉದ್ಯೋಗ ಇತ್ಯಾದಿಗಳನ್ನು ಮಾಡುವಂಥವರಿಗೆ ಅವರವರೊಂದು ವ್ಯಾಪಾರ ವೃತ್ತಿಯಲ್ಲಿ ಹೆಚ್ಚಿನ ಒಂದು ಮುನ್ನಡೆ ಬರುವಂಥದ್ದು, ಧೈರ್ಯ ಬರುತ್ತೆ. ಇಷ್ಟು ದಿನ ನಿಮಗೆ ಧೈರ್ಯದ ಕೊರತೆ ಇತ್ತು, ಅದರಲ್ಲಿ ಕಷ್ಟ ನಷ್ಟಗಳು ಅಥವಾ ಸವಾಲುಗಳು ಬಂದು ಆ ಧೈರ್ಯ ನಷ್ಟ ಆಗಿದ್ದು ಅವರಿಗೆ ಈಗ ಧೈರ್ಯ ಬರುವಂಥ ಸಾಧನೆಗೆ ಕಾಲ ನಿಮಗೆ ಬರ್ತಾಯಿದೆ. ಹಾಗಾಗಿ ಅನೇಕ ಉತ್ತಮ ಫಲವನ್ನು ನಿರೀಕ್ಷೆ ಮಾಡಿಕೊಳ್ತಾ ಇರಿ. ಅದೇ ರೀತಿ ಶನಿ ಮಹಾತ್ಮರು ಸಹ ಅವರ ವಕ್ರಗತಿಯಲ್ಲಿ ಇರುವ ಕಾರಣ ಅವರ ವೇಗವನ್ನು ಅಷ್ಟೊಂದು ನಿಮಗೆ ಅಷ್ಟೊಂದು ಕಾಟವನ್ನು ಕೊಡ್ತಾ ಇಲ್ಲ.
ಅನೇಕ ರೀತಿಯ ಶುಭದ ನಿರೀಕ್ಷೆ ಮಾಡುವಂಥ ತಿಂಗಳಾಗಿದೆ ಮಕರ ರಾಶಿಯವರಿಗೆ. ಇವೆಲ್ಲವೂ ತಿಂಗಳ ಒಂದು ಸಾಮಾನ್ಯ ಫಲದ ಒಂದು ಸಂಕ್ಷಿಪ್ತ ಮುನ್ನೋಟ ಆಯಿತು. ಇನ್ನು ಚಂದ್ರನ ಬಲ, ಚಂದ್ರನಿಗೆ ಬಲ ಇರುವಂತಹ ದಿನಾಂಕಗಳಿಗೆ ಅಂದರೆ ಆ ಡೇಟ್ಗಳಿಗೆ ಅನುಗುಣವಾಗಿ ಚಂದ್ರನ ಬಲ ಇರುವಂಥ ದಿನಾಂಕಗಳು ಯಾವುದು, ಚಂದ್ರನ ಬಲದ ಕೊರತೆ ಇರುವಂಥದ್ದು ಯಾವುದು, ಚಂದ್ರ ಬಲ ಇದ್ದಾಗ ಯಾವುದೇ ರೀತಿಯ ಶುಭ ಫಲಗಳು ಆಗುತ್ತೆ ಅನ್ನೋದನ್ನು ಗಮನಿಸೋಣ ಡೇಟ್ಗಳಿಗೆ ಅನುಗುಣವಾಗಿ. ಈ ಸೆಪ್ಟೆಂಬರ್ 1ನೇ ತಾರೀಕು, ಸೆಪ್ಟೆಂಬರ್ 1 ನಿಮಗೆ ವಿಶೇಷವಾಗಿ ಚಂದ್ರನ ಬೆಂಬಲ ಇರುವಂಥ ಶುಭ ದಿನ ಆಗಿರುತ್ತೆ. ಅಲ್ಲಿ ನಿಮಗೆ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿರುತ್ತೆ, ಇಷ್ಟಾರ್ಥ ಸಿದ್ಧಿ. ಸಪ್ತಮದಲ್ಲಿರುವಂಥ ಚಂದ್ರನು ನಿಮಗೆಲ್ಲ ರೀತಿಯ ಒಂದು ನಿಮ್ಮ ಇಷ್ಟಾರ್ಥಗಳನ್ನು, ಬೇಡಿಕೆಗಳನ್ನು ಪೂರೈಸುವಂಥ ಒಂದು ಆಶೀರ್ವಾದವನ್ನು ಮಾಡ್ತಾ ಇರ್ತಾನೆ. ಜೊತೆಗೆ ಮನೆಯಲ್ಲಿ ಸಹ ನೆಮ್ಮದಿ ವಾತಾವರಣ, ಜೊತೆಗೆ ನಿಮ್ಮ ಬಂಧುಗಳು ಬಾಂಧವರು ಸಹ ನಿಮ್ಮ ಈ ದಿನ ಭೇಟಿಯಾಗಿ ಅವರೊಂದಿಗೆ ಉತ್ತಮ ಬಾಂಧವ್ಯ ಸಹ ವೃದ್ಧಿಯಾಗುತ್ತೆ. ಅನೇಕ ಶುಭ ಸುಖ ಘಟನೆಗಳು ಸೆಪ್ಟೆಂಬರ್ 1ರಂದು ಕಂಡುಬರುತ್ತವೆ. ಸೆಪ್ಟೆಂಬರ್ 2, 3 ನಿಮಗೆ ಅಷ್ಟೇನು ಉತ್ತಮ ಇಲ್ಲ. ಸೆಪ್ಟೆಂಬರ್ 2, 3ರಲ್ಲಿ ಚಂದ್ರನ ಬಲದ ಕೊರತೆ ನಿಮಗೆ ಇರುವ ಕಾರಣ ಅಲ್ಲಿ ಕಲಹದ ವಾತಾವರಣ ಬರುತ್ತೆ, ಮಾತಿನ ಚಕಮಕಿ ಬರ್ಬೋದು. ವಿಶೇಷವಾಗಿ ಕಿರಿಯರ ಜೊತೆಗೆ ಮಾತಿನ ವಾಗ್ವಾದಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಾತು ನಡವಳಿಕೆ ಬಗ್ಗೆ ಸ್ವಲ್ಪ ಎಚ್ಚರ. ಆರೋಗ್ಯ ವಿಚಾರಕ್ಕೆ ಸಹ ಹಾಗೆ ನಿಮಗೆ ಇದ್ದಂಥ ಆರೋಗ್ಯ ಸಮಸ್ಯೆಗಳು, ಉದಾಹರಣೆಗೆ BP ಶುಗರೋ, ಜಾಯಿಂಟ್ ಪೇನೋ, ಬ್ಯಾಕ್ ಪೇನೋ ಅಥವಾ ಅಸ್ತಮನೋ, ಅಲರ್ಜಿನೋ ಇದ್ದಂಥವರಿಗೆ ಈ ದಿನಗಳಲ್ಲಿ ಅಂದರೆ ಸೆಪ್ಟೆಂಬರ್ 2, 3ರಲ್ಲಿ ಸ್ವಲ್ಪ ಅಂತಹ ಸಮಸ್ಯೆ ಹೆಚ್ಚಳ ಆಗ್ಬೋದು ಅಥವಾ ಕಾಣಿಸ್ಕೊಳ್ಬೋದಾಗಿದೆ. ಆರೋಗ್ಯದ ಕಾಳಜಿ ಸಹ ಬೇಕಾಗುತ್ತೆ. ಹಾಗಾಗಿ ಮಾತು ನಡವಳಿಕೆ ಮತ್ತು ಆರೋಗ್ಯದ ಒಂದು ಕಾಳಜಿಯನ್ನು ಗಮನಿಸಿಕೊಳ್ಳಿ. ಹಣಕಾಸಿಗೆ ಯಾವುದೇ ತೊಂದರೆ ಇರುವುದಿಲ್ಲ. 2, 3ರಲ್ಲಿ ಈ ಒಂದು ಎರಡು ವಿಚಾರಗಳನ್ನು ಗಮನದಲ್ಲಿ ಇಟ್ಕೊಳ್ಬೇಕು. ಆ ಬಳಿಕ 4, 5, 6, 4, 5, 6ರಲ್ಲಿ ನೀವು ಹಣಕಾಸಿನ ಬಗ್ಗೆ ತುಂಬ ಕಾಳಜಿ ಬೇಕಾಗುತ್ತೆ. ಹಣಕಾಸು ನಿಮಗೆ ಆಕಸ್ಮಿಕ ನಷ್ಟ ಆಗ್ಬೋದು, ನೀವು ಮೋಸ ವಂಚನೆಗೆ ಗುರಿಯಾಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಯಾರಾದರೂ ನಿಮಗೆ ತಪ್ಪು ಮಾಹಿತಿಯನ್ನು ಕೊಟ್ಟು ಅದರ ಮೂಲಕ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದಾಗಲಿ, ಅಥವಾ ನಿಮ್ಮದೇ ಒಂದು ಸ್ವಯಂಕೃತ ಅಪರಾಧಿ ನೀವು ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಹೋಗಿ ಅಲ್ಲಿ ಇದ್ದಂಥ ಹಣವನ್ನು ಕಳೆದುಕೊಳ್ಳುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಬೇಕು. ಜೊತೆಗೆ ಈ ದಿನಗಳಲ್ಲಿ ಸ್ವಲ್ಪ ಮನಸ್ಸಿಗೆ ಭಯ ಆಗುವಂಥ ಘಟನೆಗಳು ಅಥವಾ ಮನಸ್ಸಿಗೆ ದುಃಖ ಅಥವಾ ಬೇಜಾರಾಗುವಂಥ ಘಟನೆಗಳು ನೀವು ಕೇಳಿಸಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಅಪ್ರಿಯ ವಾರ್ತೆಗಳು, ದುಃಖದ ವಾರ್ತೆಗಳು ಈ ದಿನ ಬರ್ಬೋದಾಗಿದೆ. ಹಾಗೆ 4, 5, 6 ಸ್ವಲ್ಪ ಸಮ್ಮಿಶ್ರ ಫಲದ ದಿನ ಆಗಿರುತ್ತೆ. ಹಣಕಾಸು ವಿಚಾರ, ಮನಸ್ಸಿನ ನಡವಳಿಕೆ ವಿಚಾರ ಸ್ವಲ್ಪ ಎಚ್ಚರಿಕೆ ಗಮನ ಬೇಕಾಗುತ್ತೆ. ಆ ಬಳಿಕ 7, 8 ನಿಮ್ಮ ಪಾಲಿಗೆ ಉತ್ತಮ ದಿನ. 7, 8ರಲ್ಲಿ ಕರ್ಮಸ್ಥಾನಸ್ಥಂತಹ ಚಂದ್ರನು ನಿಮಗೆ ಲಾಭವನ್ನು, ಸುಖವನ್ನು ಕೊಡ್ತಾನೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಪ್ರಗತಿ, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ನಮಗೆ ಸ್ವಲ್ಪ ಹೆಚ್ಚಿನ ಮುನ್ನಡೆ, ಈ ರೀತಿ ಅನೇಕ ಶುಭ ಫಲಗಳು ಆಗಲಿವೆ. ಗೃಹಿಣಿಯರು, ಮಹಿಳೆಯರಿಗೆ ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಯಾವುದೇ ರೀತಿಯ ಒಂದು ಶುಭ ಸಮಾರಂಭಗಳಿಗೆ ಸಿದ್ಧತೆ ಮಾಡುವಂಥದ್ದು, ವಸ್ತ್ರಾಭರಣ ಕೊಳ್ಳುವಂಥದ್ದು ಇತ್ಯಾದಿ ಅನೇಕ ಶುಭ ಫಲಗಳು 7, 8ರಲ್ಲಿ ಕಂಡುಬರುತ್ತೆ. ಇನ್ನು ಮಕರ ರಾಶಿಯವರಿಗೆ ಸೆಪ್ಟೆಂಬರ್ 9, 10, 11 ಅತ್ಯಂತ ಲಾಭದಾಯಕ ದಿನ ಆಗಿದೆ. 9, 10, 11ರಲ್ಲಿ ಲಾಭಸ್ಥಾನದಲ್ಲಿ ಚಂದ್ರ ಬರ್ತಾನೆ. ಲಾಭಸ್ಥಾನದಲ್ಲಿ ತಿಂಗಳಿಗೆ ಒಮ್ಮೆ ಅಷ್ಟೇ ನಿಮಗೆ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ದಿನಗಳಲ್ಲಿ, ಈ 3 ದಿನಗಳಲ್ಲಿ ನಿಮಗೆ ವಿಶೇಷವಾಗಿ ಲಾಭಸ್ಥಾನದ ಬರುವಂಥ ಚಂದ್ರನು ಅನೇಕ ರೀತಿಯ ಲಾಭವನ್ನು, ಆಕಸ್ಮಿಕ ಧನ ಲಾಭವನ್ನು, ಜೊತೆಗೆ ಶುಭ ವಾರ್ತೆಗಳನ್ನು ಕೇಳ್ತೀರಾ, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ತೀರಾ, ಬಂಧು ಮಿತ್ರರ ಜೊತೆಗೆ ಉತ್ತಮ ಕಾಲ ಕಳೆಯುವಂಥದ್ದು, ಜೊತೆಗೆ ಕೆಲವೊಂದು ದೇವತಾ ಕ್ಷೇತ್ರಗಳ ಸಂದರ್ಶನ ಮಾಡುವಂಥ ಯೋಗ ಕೆಲವರಿಗೆ ಬರುತ್ತೆ. ಅಥವಾ ಹಿಂದೆ ಮಾಡಿದ ಕೆಲವು ಪ್ರಯತ್ನಗಳಿಗೆ ಇವತ್ತು ಫಲಿತಾಂಶದ ರಿಸಲ್ಟ್ ನಿಮಗೆ ನಿಮ್ಮ ಪರವಾಗಿ ಬರುವಂಥದ್ದು. ವಿದ್ಯಾರ್ಥಿಗಳಿಗಿರ್ಬೋದು, ಯುವಕರಿಗೆ, ಸಾಧಕರಿಗೆ ಅನೇಕ ಅವಕಾಶಗಳು, ಉದ್ಯೋಗ ಹುಡುಕೋರಿಗೆ ಉದ್ಯೋಗದೊಂದು ಆಫರ್ ಲೆಟರ್ ಬರ್ಬೋದು, ಮದುವೆಗೆ ಪ್ರಯತ್ನ ಪಡೋರಿಗೆ ಮದುವೆ ಫಿಕ್ಸ್ ಆಗುವಂಥದ್ದು, ಈ ರೀತಿ ಹಲವಾರು ಕಾಲದಿಂದ ಕಾಯ್ತಾ ಇದ್ದ ಶುಭ ಘಟನೆಗಳು ಈ ದಿನ 9, 10, 11ರಲ್ಲಿ ಒಂದು ಘಟಿಸುವಂತಹ ಸಾಧ್ಯತೆ ಇರುತ್ತೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಆ ಬಳಿಕ 12, 13 ಅಷ್ಟೇನು ಉತ್ತಮ ಇಲ್ಲ. 12, 13ರಲ್ಲಿ ಸ್ವಲ್ಪ ಚಂದ್ರನ ಬಲದ ಕೊರತೆ ಇರುವ ಕಾರಣ ಕಷ್ಟ ನಷ್ಟಗಳು ಆಗುವಂಥದ್ದು, ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟಗಳಾಗುವಂಥದ್ದು. ಜೊತೆಗೆ ಮನೆಯಲ್ಲಿ ಸಹ ಕಲಹದ ವಾತಾವರಣ ಬರ್ಬೋದಾಗಿದೆ. ತಂದೆ ಮಕ್ಕಳ ಜೊತೆಗೆ, ಗಂಡ ಹೆಂಡತಿಯ ಜೊತೆ ಕಲಹದ ವಾತಾವರಣ ಬರುವಂಥದ್ದು. ಜೊತೆಗೆ ಯಾವುದೇ ರೀತಿಯ ಯಂತ್ರ ವಾಹನಗಳು ಕೆಟ್ಟು ಹೋಗುವಂಥದ್ದು, ರಿಪೇರಿ ಖರ್ಚುಗಳು ಇತ್ಯಾದಿ ಬರುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಬೇಕು 12, 13ರಲ್ಲಿ. ಆ ಬಳಿಕ 14, 15 ನಿಮ್ಮ ಪಾಲಿಗೆ ಉತ್ತಮ ದಿನ. ಜನ್ಮಸ್ಥಾನದಂಥ ಚಂದ್ರನಿಂದ ನಿಮಗೆ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿಯನ್ನು, ಜೊತೆಗೆ ಮಾಡುವಂಥ ಎಲ್ಲ ಪ್ರಯತ್ನಗಳಿಗೆ ಸಫಲತೆಯನ್ನು ತಂದುಕೊಳ್ಳಲಿದ್ದಾನೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆಯಿದೆ. ಆಕಸ್ಮಿಕ ಧನಲಾಭ ಯೋಗದೆ. ವಿಶೇಷವಾಗಿ ಕೃಷಿಕರು, ಹೈನುಗಾರಿಕೆ, ತೋಟಗಾರಿಕೆ ಅಥವಾ ಹಾಲು ಅಥವಾ ಇನ್ನಿತರ ಪಶುಪಾಲನೆ ಉತ್ಪಾದನೆಗಳು ಮಾಡೋರಿಗೆ ಅವರ ಒಂದು ಕ್ಷೇತ್ರದಲ್ಲಿ ಹೆಚ್ಚಿನ ಲಾಭ ಆದಾಯ ಬರುತ್ತೆ. ಜೊತೆಗೆ ನಮಗೆ ಸರಬೇಕಾದ ಸರ್ಕಾರದ ಸವಲತ್ತುಗಳು, ಸರ್ಕಾರದ ಏನಾದರೂ ಸಿಗಬೇಕಾದಂಥ ಸಹಾಯಧನ, ಸಬ್ಸಿಡಿ ಇತ್ಯಾದಿಗಳು ಈ ದಿನದಂದು ಸಿಗುವಂಥ ಸಾಧ್ಯತೆ 14, 15ರಂದು ಕಂಡುಬರುತ್ತೆ. ಆ ಬಳಿಕ 16, 17 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. 16, 17ರಲ್ಲಿ ಹಣಕಾಸಿನ ಬಗ್ಗೆ ಎಚ್ಚರಬೇಕು, ಮಾತಿನ ಬಗ್ಗೆ ಎಚ್ಚರಬೇಕು. ಮಾತಿನಲ್ಲಿ ಸ್ವಲ್ಪ ಕಲಹ ಬರುತ್ತೆ, ಜಗಳಗಳಾಗುವಂಥದ್ದು. ಹಣಕಾಸು ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಅಥವಾ ಏನಾದರೂ ನಿಮಗೆ ದುಂದು ವೆಚ್ಚ ಅಥವಾ ಮಾಡೋದು ಅಥವಾ ದುರುಪಯೋಗ ಮಾಡುವಂಥ ಬುದ್ಧಿ ಬರುತ್ತೆ. ಹಾಗಾಗಿ ಯಾವುದೇ ರೀತಿಯ ನೀವು ಟ್ರಾನ್ಸಾಕ್ಷನ್ ಮಾಡುವಾಗ, ಪೇಮೆಂಟ್ ಮಾಡುವಾಗ, ಪರ್ಚೇಸ್ ಮಾಡುವಾಗ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಜೊತೆಗೆ ಮಾತಿನಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕು. ಮಾತಿನಲ್ಲಿ ನಿಮ್ಮದೇ ಮಾತಿನಲ್ಲಿ ನೀವು ಸಿಲುಕಿಕೊಳ್ಳುವಂಥ ಸಾಧ್ಯತೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಮಾಡುವಂಥ ಯಾವುದೇ ಪೋಸ್ಟು, ಕಮೆಂಟ್ಗಳಿಂದ ನಿಮಗೆ ವಿವಾದಗಳು ಸೃಷ್ಟಿ ಆಗ್ಬೋದು. ಆ ಬಗ್ಗೆ ಎಚ್ಚರಿಕೆ ಬೇಕಾಗುತ್ತೆ 16, 17ರಲ್ಲಿ. ಇನ್ನು 18, 19 ನಿಮ್ಮ ಪಾಲಿಗೆ ಉತ್ತಮ ದಿನ. 18, 19ರಲ್ಲಿ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಮುನ್ನಡೆ ಇದೆ, ಮಾಡುವಂಥ ಪ್ರಯತ್ನಗಳು ಯಶಸ್ಸು ಇದೆ. ಉದ್ಯೋಗದಲ್ಲಿ ಮುನ್ನಡೆ, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ, ಉದ್ಯಮ, ಇಂಡಸ್ಟ್ರಿ, ಕೈಗಾರಿಕೆ, ಕೃಷಿ ನಡೆಸೋರಿಗೆ ಅವರ ಒಂದು ಉತ್ಪನ್ನಗಳಿಗೆ ಹೆಚ್ಚಿನ ಒಂದು ಬೇಡಿಕೆ ಬರುವಂಥದ್ದು. ಅಥವಾ ನೀವು ಮಾಡುವಂಥ ಉತ್ಪನ್ನಗಳಿಂದ ಹಳೆಯ ಬಾಕಿಗಳ ಹಣಗಳು ಈಗ ದಿನ ಬಂದು ಕೈ ಸೇರ್ಬೋದು. ಇನ್ನು ಮನೆಯಲ್ಲಿ ಸಹ ಗೃಹಿಣಿಯರು, ಮಹಿಳೆಯರಿಗೆ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ದಂಪತಿಗಳ ಬಾಂಧವ್ಯ ಬಹಳ ಉತ್ತಮವಾಗಿರುವಂಥ ಶುಭ ದಿನ 18, 19. ಆ ಬಳಿಕ 20, 21 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. 20, 21ರಲ್ಲಿ ಮಾತಿನ ಚಕಮಕಿ ಆಗುತ್ತೆ. ಹಿರಿಯರಲ್ಲಿ ಕಲಹ, ತಂದೆ ತಾಯಿ ಅಥವಾ ನಿಮ್ಮ ಅತ್ತೆ ಮಾವ ಮುಂತಾದ ಹಿರಿಯರಲ್ಲಿ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಅಥವಾ ಹಿರಿಯರು ನಿಮ್ಮನ್ನು ವಿರೋಧಿಸುವಂಥ ಘಟನೆ, ಅದು ನೀವು ನಿಮ್ಮ ಯಾವುದೇ ಒಂದು ಕೇಳಿಕೆ ಅಥವಾ ಬೇಡಿಕೆಗೆ ಹಿರಿಯರು ವಿರೋಧ ಮಾಡುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಈ ದಿನಗಳಲ್ಲಿ ಹಣಕಾಸಿನ ವ್ಯವಹಾರದಲ್ಲಿ ಸಹ ಸ್ವಲ್ಪ ಹಿನ್ನಡೆ ಆಗುವಂಥದ್ದು, ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸ್ವಲ್ಪ ನಿಧಾನಗತಿ, ಸ್ಲೋನೆಸ್ ಬರುವಂಥದ್ದು, ಬರಬೇಕಾದ ಹಣಗಳೆಲ್ಲ ಸ್ವಲ್ಪ ವಿಳಂಬ ಆಗುವಂಥದ್ದು, ಈ ರೀತಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ 20, 21ರಲ್ಲಿ. ಇನ್ನು 22, 23 ಸಾಮಾನ್ಯ ದಿನ. ಈ 22, 23ರಲ್ಲಿ ಮನೆಯ ವ್ಯಕ್ತಿಗಳ ಜೊತೆ ಕಲಹ ಬರುತ್ತೆ. ತಂದೆ ಮಕ್ಕಳ ಜೊತೆಗೆ, ಬಂಧುಗಳ ಜೊತೆಗೆ, ಗಂಡ ಹೆಂಡತಿಯ ಜೊತೆಗೆ ಮಾತಿನ ಭಿನ್ನಾಭಿಪ್ರಾಯ ಬರುತ್ತದೆ. ಸಹೋದ್ಯೋಗಿಗಳ ಜೊತೆಗೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು. ವಿಶೇಷವಾಗಿ ಕಿರಿಯರ ಜೊತೆಗೆ ಹೆಚ್ಚಿನ ಒಂದು ಮಾತಿನ ಚಕಮಕಿಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿ ಸರ್ಕಾರ ಇಲಾಖೆಯಿಂದ ಅಥವಾ ಟ್ಯಾಕ್ಸ್ ಇಲಾಖೆಯಿಂದ ಅಥವಾ ಯಾವುದೇ ರೀತಿಯ ಸರ್ಕಾರ ಇಲಾಖೆಗಳಿಂದ ನಿಮಗೆ ನೋಟಿಸ್ ಬರೋದಾಗಲಿ, ದಂಡನೆ, ಪೆನಾಲ್ಟಿಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾವುದೇ ರೀತಿಯ ನೀತಿ ನಿಯಮ ಉಲ್ಲಂಘನೆ ಅಥವಾ ಕಾನೂನು ಭಂಗಿಸುವಂಥ ಕೆಲಸ ಕಾರ್ಯಗಳಿಗೆ ಕೈ ಹಾಕಬಾರದು. 22, 23 ಇಂತಹ ಎಚ್ಚರಿಕೆ ಬೇಕಾಗುತ್ತೆ.
ಇನ್ನು 24, 25, 26 ನಿಮ್ಮ ಪಾಲಿಗೆ ಉತ್ತಮ ದಿನ, ಅತ್ಯುತ್ತಮ ಶುಭಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಹಣಕಾಸಿನ ಉತ್ತಮ, ವ್ಯಾಪಾರ ಉದ್ಯೋಗದವರಿಗೆ ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡಂಥ ಕೆಲಸ ಕಾರ್ಯಗಳು ಬೇಗನೆ ಆಗುತ್ತೆ. ಯಾವುದೇ ಪ್ರಯತ್ನಗಳು ಮಾಡಿದರೆ ಇದನ್ನು ಅದರಲ್ಲಿ ಸಫಲತೆ ಅಂದರೆ ಸಕ್ಸಸ್ ರೇಟ್ ಬಹಳ ಉತ್ತಮ ಇರುತ್ತೆ. ಹಾಗಾಗಿ 24, 25, 26 3 ದಿನಗಳನ್ನು ಸದುಪಯೋಗ ಪಡಿಸಿಕೊಳ್ಳುವುದು. ಯಾವುದೇ ರೀತಿಯ ಆರಂಭಕ್ಕೆ, ಸ್ಟಾರ್ಟಪ್ ಮಾಡಲಿಕ್ಕೆ, ಕೊಡುಕೊಳ್ಳುವ ವಿಚಾರಕ್ಕೆ ಮುಂತಾದ ಅನೇಕ ವಿಚಾರಗಳಿಗೆ ಈ 3 ದಿನಗಳು ನಿಮಗೆ ಶುಭಫಲವನ್ನು ಕೊಡಲಿವೆ. ಆ ಬಳಿಕ 27, 28 ನಿಮ್ಮ ಪಾಲಿಗೆ ಉತ್ತಮ ದಿನ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಬಂಧುಗಳನ್ನು ಭೇಟಿಯಾಗುವಂಥ ಅವಕಾಶ, ಮಿತ್ರರನ್ನು ಭೇಟಿಯಾಗುವಂಥ ಅವಕಾಶ, ಬಹಳ ಕಾಲದಿಂದ ಆಗದಿದ್ದ ಕೆಲಸ ಕಾರ್ಯಗಳು ಈ ದಿನ ಒಂದು ನಿಮ್ಮ ಹಾಗೆ ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ. ಮಹಿಳೆಯರು ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ. ಪ್ರವಾಸ ಆಗುವಂಥ ಘಟನೆಗಳು ಕೆಲವರಿಗೆ ಘಟಿಸಬಹುದು. ಹಾಗಾಗಿ ಅನೇಕ ಶುಭ ಫಲಗಳು 27, 28ರಂದು ನಿಮಗೆ ಸಿಗಲಿವೆ. ಆ ಬಳಿಕ ಕೊನೆಯ 2 ದಿನಗಳು ಸೆಪ್ಟೆಂಬರ್ನ 29, 30 ಅಷ್ಟೇನು ಉತ್ತಮ ಇಲ್ಲ. 29, 30ರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಮಾತಿನ ಕಳ ಬರುತ್ತೆ, ಜಗಳಗಳು ಬರುತ್ತೆ, ಹಣಕಾಸಿನ ಒಂದು ಕೊರತೆ ಎದುರಾಗ್ಬೋದು, ಅಥವಾ ನಿಮ್ಮದೇ ತಪ್ಪಿನಿಂದ ಹಣಕಾಸು ನಷ್ಟ ಆಗ್ಬೋದು, ಅಥವಾ ವಸ್ತು ಒಡವೆಗಳು ಕಳವಾಗುವಂಥದ್ದಾಗಲಿ ನಷ್ಟ ಆಗುವಂಥದ್ದು ಆಗುತ್ತೆ. ಜೊತೆಗೆ ಆರೋಗ್ಯದಲ್ಲಿ ಸಹ ಎಚ್ಚರಿಕೆ ಬೇಕಾಗುತ್ತೆ. ಆರೋಗ್ಯದಲ್ಲಿ ನೆಮ್ಮದಿಯ ತಪ್ಪಿನಿಂದ ಆರೋಗ್ಯದಲ್ಲಿ ಏರುಪೇರುಗಳು ಬರ್ಬೋದು. ಹಾಗಾಗಿ ತನು ಮನ ಧನದ ಎಚ್ಚರಿಕೆ ಬೇಕಾಗುತ್ತೆ 29, 30ರಲ್ಲಿ. ಇವೆಲ್ಲವೂ ಸಂಕ್ಷಿಪ್ತವಾಗಿ ಚಂದ್ರನ ಬಲ ಅಥವಾ ಚಂದ್ರನ ಒಂದು ನಮಗೆ ಅನುಗ್ರಹದ ವಿಚಾರವಾದ ಒಂದು ಫಲಗಳನ್ನು ಈ ತಿಂಗಳ ಮಟ್ಟಿಗೆ ಸೆಪ್ಟೆಂಬರ್ನಲ್ಲಿ ಅನುಸರಿಸಬೇಕಾದ ಕೆಲವು ಮುನ್ನೆಚ್ಚರಿಕೆ ವಿಚಾರಗಳನ್ನು ಹೇಳಿದ್ದಾಗಿದೆ. ಹಾಗಾಗಿ ನೀವು ಈ ತಿಂಗಳಲ್ಲಿ ನಿರಂತರವಾಗಿ ನಿಮಗೆ ಅನುಗ್ರಹ ಇರುವಂಥ ಕೆಲವು ಗ್ರಹಗಳ ಬಣ್ಣಗಳನ್ನು ಯಾವುದು ಬಳಸ್ಬೋದು ಅಂದರೆ ರೆಡ್ ಅಥವಾ ಕೆಂಪು ಬಣ್ಣ ನೀವು ತಿಂಗಳ ಪೂರ್ತಿ ಬಳಸೋದು. ನಿಮಗೆ ಮಂಗಳನ ಅನುಗ್ರಹ ತಿಂಗಳ ಪೂರ್ತಿ ಇರುತ್ತೆ. ಹಾಗಾಗಿ ಯಾವುದೇ ರೀತಿಯ ಭೂಮಿ ವ್ಯವಹಾರ, ಭೂಮಿಗೆ ಸಂಬಂಧಪಟ್ಟ ಕೆಲಸ ಕಾರ್ಯ, ಮನೆ ಕೊಳ್ಳೋದು, ಮನೆ ಕಟ್ಟೋದು, ಸೈಟ್ ವಿಚಾರಕ್ಕೆ ಈ ತಿಂಗಳು ನಿಮಗೆ ಬಹಳ ಉತ್ತಮವಾಗಿದೆ. ಅದಕ್ಕಾಗಿ ಟ್ಯಾಗ್ಲೈನಲ್ಲಿ ಕೊಟ್ಟಿದ್ದೇನೆ, ಭೂಮಿ ಮನೆ ವೃತ್ತಿ ಸುಯೋಗ ಅಂತ ಹೇಳಿ. ಅದಕ್ಕೆ ಭೂಮಿ ಮತ್ತು ಮನೆಗೆ ಸಂಬಂಧಪಟ್ಟ ಕೆಲಸಗಳನ್ನು ಇದು ಮಾಡ್ಬೋದು. ರೆಡ್ ಅಥವಾ ಕೆಂಪು ಬಣ್ಣ, ಇದಕ್ಕೆ ಸಂಖ್ಯೆ 9 ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಹಾಗೆ ನಿಮಗೆ ಗುರುವಿನ ಬಲ ತಿಂಗಳ ಪೂರ್ತಿ ಇರುತ್ತೆ. ಹಾಗೆ ಗುರುವಿಗೆ ಸಂಬಂಧಿಸಿದ ಎಲ್ಲೋ ಅಥವಾ ಹಳದಿ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಜೊತೆಗೆ ಗುರುವಿನ ಸಂಖ್ಯೆಯಾದ ಸಂಖ್ಯೆ 3 ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಅದೇ ರೀತಿ ನಿಮಗೆ ರಾಹುವಿನ ಬೆಂಬಲ ತಿಂಗಳ ಪೂರ್ತಿ ಇರುವ ಕಾರಣ ರಾಹುವಿನ ಸಂಬಂಧಿಸಿದ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ, ಜೊತೆಗೆ ಸಂಖ್ಯೆ 4 ತಿಂಗಳ ಪೂರ್ತಿ ಬಳಸ್ಕೊಳ್ಬೋದಾಗಿದೆ. ಅದೇ ರೀತಿ ಶುಕ್ರನ ಅನುಗ್ರಹ ನಿಮಗೆ ತಿಂಗಳ 17ರವರೆಗೆ ಇರುತ್ತೆ. ಸೆಪ್ಟೆಂಬರ್ 1ರಿಂದ 17ರವರೆಗೆ ಶುಕ್ರನ ಅನುಗ್ರಹ ಉತ್ತಮವಾಗಿರುತ್ತೆ. ಹಾಗೆ ಶುಕ್ರನಿಗೆ ಸಂಬಂಧಿತವಾದ ವೈಟ್ ಅಥವಾ ಬಿಳಿ ಬಣ್ಣ ಸಂಖ್ಯೆ 6 ತಿಂಗಳು ನೀವು 17ರೊಳಗೆ ಬಳಸ್ಕೊಳ್ಬೋದು. ಅದೇ ರೀತಿ ಬುಧನ ಅನುಗ್ರಹ ನಿಮಗೆ ತಿಂಗಳ 23ರಿಂದ ಆರಂಭ ಆಗುತ್ತೆ. ಹಾಗಾಗಿ ತಿಂಗಳ 23ರಿಂದ ಬುಧನ ಬಣ್ಣವಾದ ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ 5 ನಂಬರ್ 5 23ರಿಂದ ಬಳಸ್ಕೊಳ್ಬೋದಾಗಿದೆ. ಇವೆಲ್ಲ ಗ್ರಹಗಳಿಗೆ ಸಂಬಂಧಿಸಿದ ಅದೃಷ್ಟದ ಬಣ್ಣ ಮತ್ತು ಸಂಖ್ಯೆಗಳ ವಿಚಾರ ಆಯಿತು. ಇನ್ನು ನಿಮಗೆ ಕೆಲವೊಂದು ಗ್ರಹಗಳ ಒಂದು ಬೆಂಬಲದ ಕೊರತೆ, ಉದಾಹರಣೆಗೆ ರವಿ ನಿಮಗೆ ಆದಿ ಭಾಗದಿಂದ ಅಂತ್ಯದವರೆಗೂ ತಿಂಗಳ ಪೂರ್ತಿ ನಿಮಗೆ ಪೂರಕವಾಗಿರುವುದಿಲ್ಲ. ಶನಿ ಮಹಾರಾಜವರು ನಿಮಗೆ ಈಗ ಹೆಚ್ಚಿನ ಪೂರಕವಾಗಿ ಇರುವುದಿಲ್ಲ. ಕೇತು ನಿಮಗೆ ಈ ತಿಂಗಳ ಪೂರ್ತಿ ಪೂರಕವಾಗಿರುವುದಿಲ್ಲ. ಮಧ್ಯೆ ಮಧ್ಯೆ ಕೆಲವೊಮ್ಮೆ ಈ ಇನ್ನಿತರ ಗ್ರಹಗಳ ಬೆಂಬಲ ಸಹ ನಿಮಗೆ ಕಡಿಮೆ ಆಗುತ್ತೆ. ಉದಾಹರಣೆಗೆ 18ರ ಬಳಿಕ ಶುಕ್ರನ ಬೆಂಬಲ ಸಹ ಕೊರತೆ. ಇವೆಲ್ಲ ದೋಷ ನಿವಾರಣೆಗೆ ಏನು ಮಾಡೋದು ಅಂದರೆ ವಿಶೇಷವಾದ ಭಕ್ತಿ ಮಾರ್ಗವನ್ನು ಮಾಡೋದು, ಗಣೇಶನ ಭಕ್ತಿ ಮಾಡಿ ಅಥವಾ ನಿಮ್ಮ ಮನೆಯ ದೇವರು ಅಥವಾ ಕುಲದೇವರ ಭಕ್ತಿಯನ್ನು ಮಾಡುವಂಥದ್ದು, ಈಶ್ವರ ಅಥವಾ ಶಿವನ ಭಕ್ತಿ ಮಾಡ್ಬೋದು, ಶಿವನ ಸ್ತೋತ್ರ ಓದುವಂಥದ್ದು, ಹನುಮಾನ್ ಆಂಜನೇಯ ಸ್ವಾಮಿ ಭಕ್ತಿ ಮಾಡುವಂಥದ್ದು, ಹನುಮಾನ್ ಚಾಲೀಸ ಹನುಮಾನ್ ಸ್ತೋತ್ರಗಳನ್ನು ಓದುವಂಥದ್ದು, ಅದೇ ರೀತಿ ಯಾವುದೇ ರೀತಿ ಅಮ್ಮನವರು ಅಥವಾ ಯಾವುದೇ ರೀತಿಯ ದೇವಿ ಲಕ್ಷ್ಮಿ, ದುರ್ಗಾದೇವಿ, ಸರಸ್ವತಿ ಮಾತೆ ಅಥವಾ ಯಾವುದೇ ರೀತಿಯ ಶಕ್ತಿ ಮಾರಮ್ಮ, ಬಂಡಮ್ಮ, ಕಾಳಮ್ಮ ಅಂತಾದ ಹಲವಾರು ನಿಮ್ಮ ಸ್ಥಳೀಯವಾದ ಜಾನಪದವಾದ ದೇವಿ ಶಕ್ತಿಗಳು ಇತ್ಯಾದಿಗಳಿರ್ತವೆ. ಹಾಗೆ ಯಾವುದೇ ರೀತಿಯ ದೇವಿಯ ಭಕ್ತಿ ಮಾಡೋದಾಗಲಿ ಇವೆಲ್ಲ ಮಾಡೋದ್ರಿಂದ ನಿಮಗೆ ಆ ಗ್ರಹಗಳ ದೋಷ ನಿವಾರಣೆಯಾಗಿ ಇಷ್ಟಾರ್ಥಗಳು ಸಿದ್ಧ ಆಗ್ತವೆ. ಅದೇ ರೀತಿ ಇನ್ನೂ ವಿಶೇಷ ಅಂದರೆ ಈ ತಿಂಗಳಲ್ಲಿ ಬರುವಂಥ ಪಿತೃಪಕ್ಷ ಆರಂಭ ಆಗುತ್ತೆ. 18, 19ರಿಂದ ಆರಂಭ ಆಗುವಂಥ ಪಿತೃಪಕ್ಷದಲ್ಲಿ ವಿಶೇಷವಾಗಿ ಮಕರ ರಾಶಿಯವರು ನಿಮಗೆ ಶನಿಯ ಒಂದು ಪೀಡೆ ಇರುವ ಕಾರಣ ಗತಿಸಿದಂಥ ಪಿತೃಗಳನ್ನು ನೆನಪು ಮಾಡಿ ನಿಮ್ಮ ನಿಮ್ಮ ಕುಲಾಚಾರ ಅಥವಾ ಹಿರಿಯರು ಅನುಸರಿಸಿ ಬಂದಂಥ ಪದ್ಧತಿಯಂತೆ ನೀವು ಹೊಸದಾಗಿ ಆಚರಣೆಯನ್ನು ಮಾಡಲಿಕ್ಕೆ ಹೋಗಬೇಕಾಗಿಲ್ಲ. ನಿಮ್ಮ ನಿಮ್ಮ ಕುಲಾಚಾರದ ಪದ್ಧತಿಯಂತೆ ಪಿತೃಗಳಿಗೆ ಸಂಬಂಧಿಸಿದಂಥ ನೀವು ಎಡೆ ಇಡೋದು ಅಥವಾ ಪಿಂಡ ತರ್ಪಣ ಇಡೋದು ಅಥವಾ ಇನ್ನಿತರವಾದ ಪೂಜಾ ವಿಧಾನಗಳ ಮೂಲಕನೋ ಅಥವಾ ಅವರಿಗೆ ಗೌರವ ಸಲ್ಲಿಸುವಂಥದ್ದು ಇತ್ಯಾದಿ ಮಾಡುವಂಥದ್ದು ಮಾಡಿ ಆ ಪಿತೃಗಳ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳಿ. ಯಾಕಂದರೆ ಶನಿ ಮಹಾರಾಜರು ಪಿತೃಗಳಿಗೆ ಒಂದು ಕಾರಕನಾಗಿರ್ತಾರೆ. ಪಿತೃಗಳಿಂದ ಆಗುವಂಥ ಶಾಪ ತಾಪ ಕೋಪತಾಪಗಳಿಗೂ ಸಹ ಶನಿ ಮಹಾರಾಜರು ಅವರು ಸಹ ಒಂದು ನಿಮಗೆ ಕೆಲವೊಂದು ಶಿಕ್ಷೆಯನ್ನು ಕೊಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಪಿತೃಗಳಿಗೆ ಸಂಬಂಧಿಸಿದ ಒಂದು ಜ್ಞಾಪಕವನ್ನು ಮಾಡಿಕೊಳ್ಳಿ, ಪಿತೃಗಳಿಗೆ ವಂದನೆ ಸಲ್ಲಿಸಿ. ಅಥವಾ ನೀವು ಯಾವುದೇ ಪೂಜೆ ಪದ್ಧತಿ ಅಥವಾ ಆಚಾರ ವಿಚಾರ ಮಾಡದಿದ್ದರೂ ಪರವಾಗಿಲ್ಲ, ಮನಸ್ಸಿನಲ್ಲಿ ಆ ಪಿತೃಗಳನ್ನು ಜ್ಞಾಪಕ ಮಾಡಿಕೊಳ್ಳಿ. ಯಾರ್ಯಾರು ಗತಿಸಿದವರು ನಿಮ್ಮ ಕುಟುಂಬದಲ್ಲಿ ಇರ್ತಾರೋ ಅಥವಾ ನಿಮ್ಮ ಮನೆತನದಲ್ಲಿ ಇರ್ತಾರೋ ಅಂಥ ಒಂದು ಅವರ ಒಂದು ಮೋಕ್ಷಕ್ಕಾಗಿ, ಅವರ ಒಂದು ಸದ್ಗತಿಗಾಗಿ, ಅವರ ಒಂದು ಆಶೀರ್ವಾದಕ್ಕಾಗಿ ಪ್ರಾರ್ಥನೆ ಮಾಡಿಕೊಳ್ಳಿ. ಕನಿಷ್ಠ ಪಕ್ಷ ಈ ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ ಎಂಬ ನಾರಾಯಣನ ಮಂತ್ರನಾಗಲಿ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಮುಂತಾದ ಮಂತ್ರಗಳನ್ನು ಆ ಪಿತೃಪಕ್ಷದ ಯಾವುದೇ ದಿನಗಳನ್ನು ಪಠನೆ ಮಾಡಿ ಪಿತೃಗಳ ಒಂದು ಸ್ಮರಣೆ ಮಾಡುತ್ತಾ ಅವರ ಒಂದು ಸದ್ಗತಿಗಾಗಿ ಪ್ರಾರ್ಥನೆ ಮಾಡಿ ಅಥವಾ ಅವರ ಆಶೀರ್ವಾದಕ್ಕಾಗಿ ಪ್ರಾರ್ಥನೆ ಮಾಡಿದರೂ ಒಳ್ಳೆಯದಾಗತ್ತೆ. ಹಾಗಾಗಿ ಸೆಪ್ಟೆಂಬರ್ ತಿಂಗಳಿಗೆ ಅನುಗುಣವಾಗುವಂತೆ ಮಕರ ರಾಶಿಯವರಿಗೆ ಅನೇಕ ಶುಭ ಫಲಗಳು, ಶುಭ ಘಟನೆಗಳು ಆಗಲಿವೆ. ಅವೆಲ್ಲವನ್ನೂ ಒಳ್ಳೆಯ ಮನಸ್ಸಿಂದ ಸದುಪಯೋಗಪಡಿಸಿಕೊಳ್ಳಿ, ಸ್ವಾಗತಿಸಿಕೊಳ್ಳಿ. ಪಿತೃಗಳ ದೇವರುಗಳ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳಿ. ತಮಗೆಲ್ಲರಿಗೂ ಸೆಪ್ಟೆಂಬರ್ ತಿಂಗಳಲ್ಲಿ ಆಯುರಾರೋಗ್ಯ ಸುಖೀರ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ನಿಮ್ಮೆಲ್ಲರ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸಿದ್ದೇನೆ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಳಾನಿ ಭವಂತು.